ಇವತ್ತೊಂದು ಬ್ಯೂಟಿಫುಲ್ ಆದಂತಹ ಕತೆ ಜೊತೆಗೆ ಬಂದಿದ್ದೀನಿ. ಈ ಕತೆನ ಕೇಳಿದ್ರೆ ಜೀವನದಲ್ಲಿ ಸಾಲ ಮಾಡೋದಕ್ಕಿಂತ ಮುಂಚೆ 100 ಸಲ ಯೋಚನೆ ಮಾಡಬೇಕು ಅಂತ ಅನ್ಸುತ್ತೆ. ಆಗ ತಾನೇ ಕೆಲಸಕ್ಕೆ ಸೇರಿದಂತಹ ಮಗನಿಗೆ ಕೈ ತುಂಬ ಸಂಬಳ, ಲಕ್ಷಗಟ್ಟಲೆ ಸಂಬಳ, ಅದು ಮೊದಲ ಜಾಬಲ್ಲೇ ಸಿಗ್ತಾ ಇದೆ ಅಂತ ಅನ್ನುವಾಗ ಖುಷಿ ಆಗದೆ ಇರುತ್ತಾ? ಅದೇ ಖುಷಿಯಲ್ಲಿ ತಾಯಿಗೆ ಬಂದು ಹೇಳ್ತಾನೆ, ಅಮ್ಮ ನನ್ನ ಮೊದಲನೇ ತಿಂಗಳ ಸಂಬಳ ಬಂತು ಅಂತ ಹೇಳಿ. ಅಮ್ಮನೂ ಖುಷಿ ಪಡ್ತಾರೆ. ಅಮ್ಮ ಹೇಳ್ತಾರೆ, ಒಂದು ಸ್ವಲ್ಪ ಸೇವಿಂಗ್ಸ್ ಎಲ್ಲ ಮಾಡೋದಕ್ಕೆ ಶುರು ಮಾಡಿ ನೀನು ಅನ್ನುವಂಥ ಅಡ್ವೈಸನ್ನು ಕೊಡ್ತಾರೆ. ಏನಮ್ಮ ನೀನು ಸಂಬಳ ಬರ್ತಿದ್ದ ಹಾಗೆ ಸೇವಿಂಗ್ಸ್ ಮಾಡೋದು ಅನ್ನೋದಕ್ಕೆ ಶುರು ಆಯ್ತಾ ನಿಂದು ಅಂತ ಹೇಳಿ ಅಲ್ಲಿಂದ ಮಗ ಹೊರಡ್ತಾನೆ. ನೆಕ್ಸ್ಟ್ ಮಂತ್ ಸ್ಯಾಲ್ರಿ ಬರುವಾಗ ಮಗ ಆ ಸ್ಯಾಲ್ರಿ ಮಾತ್ರ ಅಲ್ಲ, ಅದ್ರ ಜೊತೆಗೆ ಅಮ್ಮ ಬಾ ನಿನಗೋಸ್ಕರ ಒಂದು ಸರ್ಪ್ರೈಸ್ ಇದೆ ಅಂತ ಕರೀತಾನೆ. ಅಮ್ಮ ಏನು ಅಂತ ಹೋಗಿ ನೋಡ್ಬೇಕಾದ್ರೆ ಮನೆ ಮುಂದೆ ಹೊಸ ಕಾರ್ ನಿಂತಿರುತ್ತೆ. ಅಮ್ಮನ ಮುಖ ಅರಳೋ ಬದಲು ಸಣ್ಣಗಾಗತ್ತೆ. ಅಲ್ಲ, ಇಷ್ಟು ಬೇಗ ನೀನ್ ಕಾರ್ ತಗೊಂಡ್ಯಾ ಅಂತ ಕೇಳ್ತಾರೆ ಅಮ್ಮ. ಆಗ ಅವನು, ಏ ಅಮ್ಮ, EMI ಸಿಗುತ್ತಮ್ಮ, ನನ್ನ ಸ್ಯಾಲ್ರಿಗೆ ಈ EMI ಕಟ್ಟೋದೇನು ದೊಡ್ಡ ವಿಷಯ ಅಲ್ಲ ಅಂತ ಹೇಳ್ತಾನೆ. ಆಗ ಅಮ್ಮ ಅದಕ್ಕೆ ಖುಷಿ ಪಡೋದಿಲ್ಲ, ಬದಲಾಗಿ ಸೇವಿಂಗ್ಸ್ ಮಾಡಿದ್ರೆ ಚೆನ್ನಾಗಿತ್ತು ಸ್ವಲ್ಪ ಅನ್ನುವಂಥ ಮಾತನ್ನ ಹೇಳ್ತಾರೆ. ಮಗ ಅದನ್ನ ತಲೆಗೆ ಹಾಕೊಳ್ಳೋದಿಲ್ಲ. ನೆಕ್ಸ್ಟ್ ಮಗ ಯುರೋಪ್ ಟ್ರಿಪ್ ಹೋಗುವಂತ ಒಂದು ಪ್ಲಾನ್ ಮಾಡ್ತಾನೆ 5-6 ತಿಂಗಳು ಕಳೆದ ಮೇಲೆ. ಆಗ್ಲೂ ಅಮ್ಮ ಹೇಳ್ತಾರೆ, ಈಗಲೇ ಇಷ್ಟೆಲ್ಲ ಟ್ರಿಪ್ಪು, ಫಾರಿನ್ ಟ್ರಿಪ್ಪು ಅದೆಲ್ಲ ಯಾಕಪ್ಪ, ಸ್ವಲ್ಪ ಹಣ ಸೇವ್ ಮಾಡಬಾರ್ದಾ, ಮುಂದೆ ನಿನಗೆ ಕಷ್ಟ ಕಾಲಕ್ಕಾಗತ್ತೆ ಅಂತ ಹೇಳ್ತಾರೆ. ಆಗ ಅವನು ಕೋಪದಿಂದ ಅಮ್ಮನಿಗೆ, ಅಮ್ಮ ನೀನು ಯಾವಾಗಲೂ ಗೋಳಿದ್ದದ್ದೆ, ಸೇವ್ ಮಾಡು ಸೇವ್ ಮಾಡು ಸೇವ್ ಮಾಡು, ಅಲ್ಲ ನೀನೇನು ಮಹಾ ಅಕ್ಕಪಕ್ಕ ಒಂದಿಷ್ಟು ದೇವಸ್ಥಾನಗಳನ್ನು ನೋಡಿದ್ಯಾ ಬಿಟ್ರೆ ನೀನೇನು ಮಾಡಿದ್ಯಾ ನಿನ್ನ ಲೈಫಲ್ಲಿ, ನೀನಂತೂ ಎಂಜಾಯ್ ಮಾಡಲಿಲ್ಲ, ಈಗ ನನ್ನನ್ನು ಕೂಡ ನಿನ್ನ ಥರಾನೇ ಇರುವಂತ ಹೇಳ್ತಿದ್ಯಾ ನೀನು ಅಂತ ಹೇಳಿ ಕೋಪದಿಂದ ಹೊರಟೋಗ್ತಾನೆ. ಅದಾದ ಮೇಲೆ ಮನೆಗೆ ಬೇಕಾಗುವಂಥ ವಸ್ತು ಅದು ಇದು ಅಂತ ಹೇಳಿ ಪರ್ಸ್ನಲ್ ಲೋನ್ ಅಂತ ಮಾಡ್ಕೋತಾನೆ. ಆಗ್ಲೂ ಅಮ್ಮನಿಗೆ ಅದು ಇಷ್ಟ ಆಗೋದಿಲ್ಲ. ಯಾಕಿಷ್ಟೆಲ್ಲ EMI EMI ಅಂತ ಮಾಡ್ಕೊಂಡಿದ್ಯಾ, ನಿನಗೆ ಟೆನ್ಷನ್ ಆಗೋದಿಲ್ವಾ ಅಂತ ಕೇಳ್ತಾರೆ. ಏ ಸುಮ್ಮನೆ ಇದ್ಬಿಡಮ್ಮ ನೀನು, ಇದೆಲ್ಲ ನನ್ನ ಸ್ಯಾಲ್ರಿಗೆ ದೊಡ್ಡ ವಿಷಯ ಅಲ್ಲ, ಇನ್ನೇನು ಒಂದು ವರ್ಷದಲ್ಲಿ ನಾನು ಕಂಪನಿ ಚೇಂಜ್ ಮಾಡ್ತೀನಿ, ಇನ್ನೂ ನನ್ನ ಸ್ಯಾಲ್ರಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾನೆ. ಅಮ್ಮ ಇನ್ನೇನು ಹೇಳೋದಕ್ಕಾಗುತ್ತೆ, ಸುಮ್ಮನಾಗ್ಬಿಡ್ತಾಳೆ. ಇದ್ದಕ್ಕಿದ್ದ ಹಾಗೆ ಮಗನಿಗೆ ಒಂದು ದಿನ ಅವನ ಮ್ಯಾನೇಜರ್ ಕರೆದು ಹೇಳ್ತಾರೆ, ನೋಡಿ ನಮ್ಮ ಕಂಪನಿಯ ಪೊಸಿಷನ್ ಸದ್ಯಕ್ಕೆ ಒಳ್ಳೆ ಸ್ಥಿತಿಯಲ್ಲಿಲ್ಲ, ಆ ಕಾರಣಕ್ಕೋಸ್ಕರ ನಾವು ಒಂದಿಷ್ಟು ಜನರನ್ನ ಕೆಲಸದಿಂದ ತೆಗಿತಾ ಇದ್ದೀವಿ, ಅನ್ಫಾರ್ಚುನೇಟ್ಲಿ ಆ ಒಂದಿಷ್ಟು ಜನರಲ್ಲಿ ನೀವು ಕೂಡ ಒಬ್ರು ಅನ್ನೋದನ್ನ ಹೇಳಿದಾಗ ಇವನಿಗೆ ಆಕಾಶನೇ ತಲೆ ಮೇಲೆ ಕಳ್ಚಿ ಬಿದ್ದಂಗಾಗತ್ತೆ. ಮನೆಗೆ ಬರ್ತಾನೆ. ಮನೆಗೆ ಬಂದು ಸಪ್ಪೆ ಮೋರೆ ಹಾಕ್ಕೊಂಡು ತಲೆ ಕೆಳಗಡೆ ಹಾಕ್ಕೊಂಡು ಕೂತಿದ್ದಂಥ ಮಗನನ್ನ ನೋಡಿ ತಾಯಿ ಏನಾಯ್ತು ಅಂತ ವಿಚಾರಿಸುವಾಗ, ಅಮ್ಮ ನೋಡು ನನ್ನ ಪರಿಸ್ಥಿತಿ ಹೀಗಾಗಿ ಹೋಯ್ತು, ನಾಳೆ ಬೆಳಗಾದ್ರೆ ನನಗೆ ಕೆಲಸ ಇಲ್ಲ, ಈ ಮಂತ್ ಎಂಡಿಗೆ EMI ಕಟ್ಟಬೇಕು, ಕಾರ್ EMI, personal loan, ನಾನು ಯಾವುದನ್ನೆಲ್ಲ ಕಟ್ಟಲಿ ಅಮ್ಮ ಅಂತ ಹೇಳಿ ಅಳೋದಕ್ಕೆ ಶುರು ಮಾಡ್ತಾನೆ. ಆಗ ಅಮ್ಮ, ದೇವ್ರಿದಾನ್ ಬಿಡು ಮಗ, ಏನಾದರೂ ಆಗುತ್ತೆ ಅಂತ. ಅಮ್ಮ ಕಾರನ್ನೇನೋ ಬ್ಯಾಂಕ್ನವ್ರು ತೊಗೊಂಡು ಹೋಗ್ಬೋದು ಲೋನ್ ಕಟ್ಟಲಿಲ್ಲ ಅಂದರೆ, ಆದರೆ ಪರ್ಸ್ನಲ್ ಲೋನಿಗೆ ಏನು ಮಾಡಲಿ ಅಂತ ಹೇಳಿ ಅಳೋದಕ್ಕೆ ಶುರು ಮಾಡಿದಾಗ ಅಮ್ಮ ಹೇಳ್ತಾರೆ, ಸಮಾಧಾನ ಮಾಡ್ಕೋ, ಖಂಡಿತ ಏನಾದರೂ ಒಂದು ದಾರಿ ಸಿಕ್ಕೇ ಸಿಗುತ್ತೆ ಅಂತ.
2 ದಿನ ಹೀಗೆ ದುಃಖದಲ್ಲಿ ಕಳೆಯುತ್ತೆ. ಮೂರನೇ ದಿನ ಅಮ್ಮ ಒಂದು ಲೆಟರ್ ತಗೊಂಡು ಬರ್ತಾರೆ. ಅದರಲ್ಲಿ ಅವನ ಬ್ಯಾಂಕ್ನಿಂದ ಪರ್ಸನಲ್ ಲೋನ್ ಕ್ಲಿಯರ್ ಆದಂಥ ಬಗೆಗಿನ ಒಂದು ಮಾಹಿತಿ ಇರುತ್ತೆ. ಅವನಿಗೆ ಆಶ್ಚರ್ಯ ಆಗುತ್ತೆ, ಇದೆಲ್ಲ ಹೇಗೆ ಸಾಧ್ಯ ಅಂತ. ಆಗ ಅಮ್ಮ ಹೇಳ್ತಾರೆ, ನೋಡು, ನಾವು ಯಾವಾಗಲೂ ಒಂದು ನಮ್ಮ ಸ್ಯಾಲ್ರಿ ಏನು ಬರುತ್ತೆ ಅಥವಾ ನಮ್ಮ ಖರ್ಚು ಎಷ್ಟಿರುತ್ತೆ ಅದು ಹೋಗಿ ಉಳಿದಿದ್ದನ್ನು ಸೇವ್ ಮಾಡುವಂಥ ಒಂದು ಮನಸ್ಥಿತಿಯನ್ನು ನಿಮ್ಮ ಅಪ್ಪ ಮತ್ತು ನಾನು ಇಟ್ಕೊಂಡಿದ್ವಿ. ಆ ಸೇವಿಂಗ್ಸ್ ಹಣ ಮತ್ತು ನನ್ನ ಪೆನ್ಷನಲ್ಲಿ ಬಂದಂಥ ಹಣದಲ್ಲಿ ನಮ್ಮ ಖರ್ಚು ಕಳೆದು ಉಳಿದಂಥ ಹಣವನ್ನು ನಾನು ಸೇವ್ ಮಾಡಿ ಇಡ್ತಾ ಇದ್ದೆ. ನಾನು ಮೊದಲಿಂದ ಈ ಅಭ್ಯಾಸನ ಇಟ್ಕೊಂಡಿದ್ರಿಂದ ಆ ಸೇವಿಂಗ್ಸ್ ಅನ್ನುವಂಥದ್ದು ಇವತ್ತು ನಮ್ಮನ್ನು ಕಾಪಾಡ್ತು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಗ ಮಗನಿಗೆ ಜ್ಞಾನೋದಯ ಆಗುತ್ತೆ. ಕೆಲವೊಮ್ಮೆ ನಾವು ಹಣ ಇದೆ, ಸ್ಯಾಲ್ರಿ ಬರುತ್ತೆ ಅಂತ ಹೇಳಿ ಮೈತುಂಬ ಸಾಲ, ಮೈತುಂಬ EMI ಮಾಡ್ಕೋತೀವಿ. ಸಾಲದಲ್ಲೇ ಜೀವನ ನಡೆಸುವವ್ರನ್ನ ಕೂಡ ನೋಡ್ತೀವಿ. ಇಂತಹ ಮನಸ್ಥಿತಿ ಒಂದಲ್ಲ ಒಂದು ದಿನ ಬೇಜಾರನ್ನ, ದುಃಖವನ್ನ, ಜೊತೆಗೆ ಕೆಲವೊಮ್ಮೆ ಜೀವವನ್ನೇ ತೆಗೆದುಕೊಳ್ಳುವಂತಹ ಒಂದು ಕೆಲಸ ಕೂಡ ಮಾಡಿಬಿಡ್ಬೋದು. ಹೌದು, ಸಾಲ ಈಸಿಯಾಗಿ ಸಿಗುತ್ತೆ. ಈಗ ಝೀರೋ ಡೌನ್ ಪೇಮೆಂಟ್ನೊಂದಿಗೆ ನೀವು ನಿಮ್ಮ ಬೇಕಾದಂಥ ವಸ್ತುಗಳನ್ನು ಮನೆಗೆ ತೊಗೊಂಡು ಹೋಗ್ಬೋದು ಅನ್ನುವಂತಹ ಒಂದು ವಿಚಾರಗಳು ಎಲ್ಲ ಕಡೆ ಹರಿದಾಡ್ತಾ ಇರುತ್ತೆ. ಅದನ್ನು ನೋಡಿದಾಗ, ಕ್ರೆಡಿಟ್ ಕಾರ್ಡ್ ಈಸಿಯಾಗಿ ಸಿಗುತ್ತೆ ಅನ್ನೋದನ್ನು ನೋಡಿದಾಗ ಮನಸ್ಸು ಟೆಂಪ್ಟ್ ಆಗುತ್ತೆ. ಆದರೆ ಸಾಲ ಮಾಡಿ ಬದುಕುವಂಥದ್ದು ಯಾವಾಗಲೂ ಕೆಟ್ಟದ್ದು. ಅದೇನೋ ನಮ್ಮ ಹಿರಿಯರು ಹೇಳಿದಾರಲ್ಲ, ಸಾಲವನ್ನು ಕೊಂಬಾಗ ಹಾಲೋಗರುಂಡಂತೆ, ಸಾಲಿಗನು ಬಂದು ಸೆಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಅಂತ ಹೇಳಿ. ಖಂಡಿತವಾಗಿಯೂ ಆ ಮಾತು ಸತ್ಯ. ಸಾಲ ಯಾವತ್ತಿದ್ರೂ ಶೂಲ ಇದ್ದ ಹಾಗೆ, ನಿಜವಾಗ್ಲೂ ಅದು ಖುಷಿಯನ್ನ ಯಾವತ್ತಿಗೂ ತಂದ್ಕೊಡೋದಿಲ್ಲ. ಆ ಕ್ಷಣಕ್ಕೆ ಖುಷಿಯನ್ನ ಕೊಡ್ಬೋದು. ಸಮಾಜ ಸಾಲದಲ್ಲಿ ಮುಳುಗಿರುವವರಿಗೆ ಆ ರೆಸ್ಪೆಕ್ಟನ್ನು ಕೂಡ ಕೊಡೋದಕ್ಕೆ ಸಾಧ್ಯ ಇಲ್ಲ. ಮಾನಸಿಕ ನೆಮ್ಮದಿಯಂತೂ ಖಂಡಿತ ಇರೋದಿಲ್ಲ. ಸೊ ಹಾಗಾಗಿ ನಮ್ಮ ಹಿರಿಯರು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋದನ್ನ ಹೇಳ್ಕೊಟ್ಟಿದಾರಲ್ಲ, ಅದನ್ನ ಯಾರು ಫಾಲೋ ಮಾಡ್ತಾರೋ ಅವರಿಗಂತೂ ಖಂಡಿತ ಟೆನ್ಷನ್ ಆಗ್ಲಿಕ್ಕಿಲ್ಲ ಅನ್ನೋದು. ಸದ್ಯಕ್ಕೆ ಇಂತಹ ಒಂದಿಷ್ಟು ಒಳ್ಳೆ ವಿಚಾರದ ಜೊತೆಗೆ ಮತ್ತೆ ಮತ್ತೆ ವಾಪಸ್ ಬರ್ತೀನಿ. ನಮಸ್ಕಾರ.